ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರದಲ್ಲಿರುವಂಥ ಕನ್ನೇರಿ ಮಠದ ಸಿದ್ದಗಿರಿ ಜನನಿ ಐವಿಎಫ್ ಅತ್ಯಾಧುನಿಕ ಕೇಂದ್ರದಿಂದ ಸಂತಾನಹೀನ ದಂಪತಿಗಳಿಗೆ ಉಚಿತ ಬಂಜೆತನ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಐವಿಎಫ್ ಕೇಂದ್ರದ ಮುಖ್ಯಸ್ಥೆ ಆಗಿರುವಂಥ ಡಾಕ್ಟರ್ ವರ್ಷಾ ವಿವೇಕ್ ಪಾಟೀಲ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾತನಾಡುತ್ತಾ, ಮಹಿಳೆ ಪುರುಷರಲ್ಲಿ ಬಂಜೆತನ ಹೆಚ್ಚಾಗಿ ತೊಡಗಿದೆ. ಬಹುದೊಡ್ಡ ಸಾಮಾಜಿಕ ಸಮಸ್ಯೆಯಾಗುತ್ತಿದೆ. ಇದರ ನಿವಾರಣೆ ಹಾಗೂ ಪರಿಹಾರ ನಿಟ್ಟಿನಲ್ಲಿ ಕನ್ನೇರಿಯ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸಿದ್ದಗಿರಿ ಜನನಿ ಐವಿಎಫ್ ಕೇಂದ್ರ ಸಂತಾನ ಸಮಸ್ಯೆ ಎದುರಿಸುತ್ತಿರುವ ದಂಪತಿಗಳಿಗೆ ಪರಿಹಾರ ರೂಪವಾಗಿ ಸೇವೆ ಸಲ್ಲಿಸಲಾಗುತ್ತಿದೆ. ಕನ್ನೇರಿಯಲ್ಲಿ ಕಳೆದ ಒಂದು ದಶಕದಿಂದ ಸಿದ್ದಗಿರಿ ಆಸ್ಪತ್ರೆ ಸಂಶೋಧನಾ ಕೇಂದ್ರದ ಅಸಂಖ್ಯಾತ ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮುಂದುವರೆದ ಸೇವೆಯ ಭಾಗವಾಗಿ ಜನನಿ ಐವಿಎಫ್ ಟೆಸ್ಟ್ ಟ್ಯೂಬ್ ಕೇಂದ್ರ ಆರಂಭವಾಗಿದ್ದು, ನೊಂದ ತಾಯಂದಿರಿಗೆ ತಾಯ್ತನದ ಭಾಗ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಸೇವೆ ಮಾಡಲು ಮುಂದಾಗಿದೆ ಎಂದರು. ಜನನಿ ಕೇಂದ್ರದಲ್ಲಿ ಐವಿಎಫ್ ಚಿಕಿತ್ಸೆಗೆ ಇತರೆಡೆ ಹೋಲಿಸಿದರೆ ಅತಿ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕೇವಲ 75,000 ರೂಪಾಯಿಗಳಿಂದ ಸಕಲ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಂಕರಾರೂಢ ಸ್ವಾಮೀಜಿ, ಶಿವಶರಣಾನಂದ ಸ್ವಾಮೀಜಿ, ವಿವೇಕ್ ಸಿದ್ದ್, ಸತ್ಯಪ್ಪ ಬಾವೆ, ಅನುರಾಧ ಶಿಂದೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೆಲಸ ಚಾಲು ಆದಾಗ ಆವಾಗಿಂದ ಒಂದು ಏಪ್ರಿಲ್ 2023, 2023ರಿಂದ ಇವತ್ತಿನ ತನಕ ಬಹಳಷ್ಟು ಹೆಂಗಸರಿಗೆ, ಜಾಸ್ತಿ ಜಾಸ್ತಿ ಹೆಂಗಸರು ಬಡವರದಾರು, ದಾಂಪತ್ಯವ್ರು ಬಡವರದಾರು. ಅವ್ರ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಅವ್ರಿಗೇನು ಕೊಡಕ್ಕೆ ಸಾಧ್ಯ ಇಲ್ಲ ಅಂತ ಬ್ಯಾಕ್ಗ್ರೌಂಡ್ ಅವ್ರು ಅದಾರು. ಆದರೂ ಈ ಬಾಂಬೆದಿಂದ ಪೇಷಂಟ್ಸ್ ಬರ್ತಾರೆ, ದುಬೈದಿಂದ ಬರ್ತಾರೆ. ಯಾಕಂದ್ರೆ ನಾವು ಹೋಲಿಸ್ಟಿಕ್ ಅಪ್ರೋಚ್ ಈಗ ಅಲ್ಲಿ ಚಾಲು ಮಾಡಿದ್ದೀವಿ. ಹೋಲಿಸ್ಟಿಕ್ ಅಪ್ರೋಚ್ ಅಂದ್ರೆ ಏನ? ಐವಿಎಫ್ ಅಂದ್ರೆ ಬಹಳಷ್ಟು ಇಂಜೆಕ್ಷನ್ಸ್ ಕೊಡಬೇಕು. ಅವು ಇಂಜೆಕ್ಷನ್ಸ್ ಎಲ್ಲ ಹಾರ್ಮೋನಲ್ ಇಂಜೆಕ್ಷನ್ಸ್ ಇರ್ತಾವ, ಟಾಕ್ಸಿಸಿಟಿ ಬಹಳ ಜಾಸ್ತಿ ಇರ್ತತಿ. ಆ ಟಾಕ್ಸಿಸಿಟಿ ನೋಡಿದ್ರ ಆಕಿ ಪ್ರೆಗ್ನೆಂಟ್ ಆಗಳಂದ್ರ, ಪ್ರೆಗ್ನೆಂಟ್ ಆಗಾನ ಮಗು ಹಡ್ಯಾನ ಆಕಿಗೆ ಬಹಳಷ್ಟು ಸಮಸ್ಯೆ ಬರುವುದು ಕಾರಣ ಆಗ್ಬೋದು ಮುಂದಿನ ಲೈಫ್ದಾಗ. ಅದಕ್ಕೆ ಟಾಕ್ಸಿಸಿಟಿ ಹೆಂಗೆ ಕಡಿಮೆ ಮಾಡೋದ? ಬರೀ ಮಗು ಬೇಕು, ಮಗು ಬೇಕಂತ ಹೇಳಿ ಆಕಿದ ಆರೋಗ್ಯ ಹಾಳು ಮಾಡಕ್ ಬರ್ತತೇನ? ಬರಬಾರದು ಅಂತ ಹೇಳಿ ನಾವು ಈಗ IVF with different angle, ಅಂದ್ರೆ ಹೊಲಿಸ್ಟಿಕ್, ಆಯುರ್ವೇದ ಆಗಲಿ, ಹೋಮಿಯೋಪತಿ ಆಗಲಿ, ಮತ್ತು ನ್ಯೂಟ್ರಿಷನಲ್ ಕರೆಕ್ಷನ್ ಆಗಲಿ, ಇದೆಲ್ಲ ಹಿಡ್ಕೊಂಡು ನಾವು ಏನು ಈಗ IVF ಅಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಅದ್ರಾಗ ನಮಗೆ ಎರಡು ಲಾಭ ಬರಾಕತ್ತಾವ. ಒಂದು, ಖರ್ಚು ಕಡಿಮೆ ಬರ್ತೈತಿ. ಇನ್ನೊಂದು, ಎಲ್ಲಕ್ಕಿಂತ ಹೆಚ್ಚಂದ್ರೆ ಅವ್ರದ್ದು ಹೆಲ್ತ್ ಚಲೋ ಉಳಿತೈತಿ ಮತ್ತು ಮಗುನು ಚಲೋ ಹುಟ್ಟತೈತಿ. ಹಿಂಗಾಗಿ ಅಲ್ಲಿ ಇದನ್ನ ನಾವು ಏನು ಹೊಸ ಚಾಲು ಮಾಡಿದ್ದೀವಿ, ಇದು ಬಹಳ ಅಂದ್ರೆ ಒಂದು ಸೈಂಟಿಫಿಕ್ ರೆವಲ್ಯೂಷನ್ ಥರ ಐತ್ರಿ. ಇನ್ನ ಅದನ್ನ ನೋಟಿಸ್ ಆಗ್ಬೇಕು ವರ್ಲ್ಡ್ ವೈಡ್. ಅದ್ರಾಗ UKದವ್ರು ಒಬ್ಬರು ಡಾಕ್ಟರ್, ಇಬ್ರು ಡಾಕ್ಟರ್ ಆ್ಯಕ್ಚುಲಿ, ಅವ್ರು ಅದನ್ನ ಎಕ್ಸೆಪ್ಟ್ ಮಾಡ್ಯಾರ, ಅವ್ರು ಅಪ್ರಿಷಿಯೇಟ್ ಮಾಡ್ಯಾರ. ನೀವು ಜನನಿ UK start ಮಾಡ್ರಿ, ಜನನಿ ದುಬೈ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿ ನಮಗ ಬಹಳಷ್ಟು ಪ್ರೋತ್ಸಾಹ ಕೊಡತ್ತಾರ ಅವ್ರ. ಇರ್ತಾವ. ಮತ್ತು ಕಾಸ್ಟ್ಲಿ ಇದ್ದದ ಟ್ರೀಟ್ಮೆಂಟ ಈಗ ಸಣ್ಣ ಊರಾಗ ಇದ್ದವ್ರಿಗೆ ದೊಡ್ಡ ಊರಾಗ ಹೋಗಿ ಮಾಡಿಸ್ಕೊಳ್ಳೋದಂದ್ರೆ ಒಂದು ಚಿಂತೆ. ಇನ್ನೊಂದಂದ್ರೆ ಮಾಡಿಸ್ಕೊಳಕ್ ಹೋದ್ರೂ ದುಡ್ಡು ಭಾಳ ಆಗ್ತೈತಿ. ಫಸ್ಟ್ ಟೈಮ್ ಪ್ಯಾಕೇಜ್ ಅಂತ ಹೇಳಿ ಒಂದು ಇಂಜೆಕ್ಷನ್ ಒಂದು 2ರಿಂದ 2.5 ಲಕ್ಷದ ಇಂಜೆಕ್ಷನ್ ಹತ್ತಾವ. ಅದು ನೀವು ಇಂಜೆಕ್ಷನ್ ತೊಗೊಂಡಂಗ ಐತಿ, 1 ಲಕ್ಷದ ಹತ್ಬೋದು, 2.5 ಲಕ್ಷದ ಹತ್ಬೋದು. ಮತ್ತು ಅದನ್ನ ಟ್ರೀಟ್ಮೆಂಟ್ ಆಗ ನಾನು ಸಕ್ಸಸ್ ರೇಟ್ ಎಷ್ಟೈತೆ ಅಂತ ಹೇಳಕ್ ಬರಂಗಿಲ್ಲ. ಎಲ್ಲಾನು ಸಕ್ಸಸ್ ಆಗ್ತತೆ ಅಂತನೂ ಇಲ್ಲ. ಹಿಂಗಿಲ್ಲ. ಇಷ್ಟೆಲ್ಲ ಪರಿಸ್ಥಿತಿ ಇದ್ದಾಗ ಯಾರೇ ಬಡವ್ರ ದಾಂಪತ್ಯ ಇದ್ರಂದ್ರ ಅವ್ರು ಸ್ವಲ್ಪ ಅಂದ್ರೆ ಖರ್ಚು ಮಾಡ್ತಾರೆ. ಆದ್ರೆ ಇಷ್ಟು ದೊಡ್ಡ ಲಕ್ಷಾಂತರಗಟ್ಟಲೆ ಖರ್ಚು ಮಾಡಿ ಮತ್ತು ಮಗು ಆಗ್ತತೇನಿಲ್ಲ, ಅದ್ರ ಗ್ಯಾರಂಟಿ ಇಲ್ಲ. ಇಂಥ ಪರಿಸ್ಥಿತಿದಾಗ ನಾವು ಒಂದು ಸೆಂಟರ್ ಚಾಲು ಮಾಡಬೇಕು ಅಂತ ಹೇಳಿ ಸ್ವಾಮೀಜಿಯವ್ರದ್ದು ಒಂದು ಕನಸಿತ್ತಂತ ಹೇಳ್ತಾರೆ. ಆಯ್ತಾ, ಅಂಥದ್ದು ನಡೆದಾಗ ನಾನು ಉಡುಪಿ ಶ್ರೀಕೃಷ್ಣ ಭಕ್ತನ. ಅಲ್ಲಿ ಉಡುಪಿ ಶ್ರೀಕೃಷ್ಣನ ದರ್ಶನಕ್ಕೆ ಆದಾಗ ಅಲ್ಲಿ ಒಬ್ಬ ಆಯುರ್ವೇದ ಡಾಕ್ಟರ್, ಡಾಕ್ಟರ್ ಚಂದ್ರಶೇಖರ್ ಅವರು ಇದ್ರಲ್ಲಿ. ನನಗೇನು ಗುರ್ತಿಲ್ಲಾಗಿತ್ತು ಅವ್ರು ಯಾರು ಅಂತ ಹೇಳಿ. ಆದ್ರೆ ಅಲ್ಲಿ ನಾವು ಚೀಟಿ ಹರಿಯುವಾಗ ಅವ್ರು ನನ್ನ ಹೆಸರು ಕೇಳಿದ್ರು. ನಿಮ್ಮದು IVF centre ಐತ್ರಿ ಮೇಡಮ್, ನಮಗೂ ಇಂಥದ್ದೊಂದು ಚಾಲು ಮಾಡೋದೈತೆ ಅಂತ ಹೇಳಿದ್ರು. ಆಯ್ತ್ರಿ, ನಮ್ಮದು ಬೆಂಗಳೂರು ಸೆಂಟರ್ ಒಂದು ನಾ ಕ್ಲೋಸ್ ಮಾಡಿದನು, ಆ ಥರದ್ದು ಇಕ್ವಿಪ್ಮೆಂಟ್ಸ್ ಇಲ್ಲಿ ಕೊಡ್ತೇನ್ರಿ ಅಂತ ಹೇಳಿನಿ.